ನಮಸ್ಕಾರ ಸ್ನೇಹಿತರೆ, ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸುಸ್ವಾಗತ. ಹಾಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡೋಂಥರ ವೀಕ್ಷ ಜ ಸ್ನೇಹಿತರಿಗೆ ನಿಮ್ಮ ಪ್ರೀತಿಯ ಯೋಗಾನಂದ ಸಿ ಜೆ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸ್ನೇಹಿತರೆ, ಇವತ್ತಿನ ಟಾಪಿಕ್ಕು ಏನಪ್ಪ ಅಂದರೆ, ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿ ವಾಸವಾಗಿರುವ ಆರ್ ಮೋಹನ್ ಸ್ವಾಮಿಯವರು ಅವರ ವಂಶಪಾರಂಪರವಾಗಿ ಮನೆತನೆಯಲ್ಲಿ ಮನೆತನದಲ್ಲಿ ನಾಟಿ ವೈದ್ಯವನ್ನು ಮಾಡಿಕೊಂಡು ಬಂದಿರುತ್ತಾರೆ. ಅವರು ಎಲ್ಲ ತರಹದ ಕಾಯಿಲೆಗಳಿಗೆ ಔಷಧಿಯನ್ನು ರೆಡಿ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ನಾವು ಅದರದ ಬಗ್ಗೆ ಜನಗಳಿಗೆ ಜನಗಳಿ ಜನಗಳಿಗೆ ಅರಿವು ಮೂಡಿಸಿ ಪ್ರಚಾರ ಮಾಡಿ ಔಷಧಿ ಯಾವುದು ಕಾಯಿಲೆಗೆ ಯಾವುದು ಔಷಧಿ ಕೊಡಬೇಕು ಅಂತ ಯೋಚನೆ ಮಾಡಿ ಕೊಡ್ತಾ ಇದ್ದೀವಿ. ಜನಗಳಿಂದ ಒಳ್ಳೆಯ ಫಲಿತಾಂಶ ಬರ್ತಾ ಇದೆ. ಹಾಗೆ ಮುಖ್ಯವಾಗಿ ವಿಚಾರ ಏನಪ್ಪ ಅಂದರೆ, ಅವರು ಒಂದು ಪ್ರೋಟೀನ್ ಜ್ಯೂಸ್ ಅಂತ ಮಾಡಿಕೊಟ್ಟಿದ್ದರು. ನ ಅದೇ ಜ್ಯೂಸನ್ನು ನೋಡಬೇಕಲ್ಲ, ಪರೀಕ್ಷೆ ಮಾಡಬೇಕಲ್ಲ ಅಂತ ಒಂದು ಗುರಿ ಇಟ್ಟುಕೊಂಡು ನಮ್ಮ ತಾಯಿ ಅವರಿಗೆ ಎರಡು ಬಾಟ್ಲು, ಅಂದರೆ ಒಂದು ಬಾಟ್ಲಲ್ಲಿ ಐನೂರು ಎಮ್ ಎಲ್, ಅದೇ ತರಹ ಎರಡು ಬಾಟ್ಲನ್ನು ತೆಗೆದುಕೊಳ್ಳಿ, ನಿಮಗೆ ಶರೀರದಲ್ಲಿ ನೋವು ಬಾಧೆ ಸಮಸ್ಯೆ ಇದೆಯಲ್ಲ, ಇದನ್ನು ತೆಗೆದುಕೊಳ್ಳಿ, ಇದರಿಂದ ಹುಷಾರು ಗುಣ ಆಗ್ತದೆ ಅಂತ ಹೇಳಿ ಕೊಟ್ಟೆ. ಅದು ಆ ಪ್ರೋಟೀನ್ ಜ್ಯೂಸ್ ತೆಗೆದುಕೊಳ್ಳುವ ಮುಂಚೆ ಅವರ ಶರೀರನ ತೂಕನ ಮಾಡಿಸಿದೆ. ಅರವತ್ತೈದು ಕೆ ಜಿ ಇದ್ದ ಇದ್ದರು. ಹಾಗೆ ಅವ್ರದ ವಯಸ್ಸು ಅರವತ್ತ ನಾಲ್ಕು ಅರವತ್ತ ಮೂರನೇ ವರ್ಷ ಆಗಿದೆ. ಅದೇ ಥರನೇ ಈಗ ಎರಡನೇ ಬಾಟ್ಲು ತಗೋತಾ ಇದ್ದಾರೆ. ಆ ಎರಡನೇ ಬಾಟ್ಲು ಜ್ಯೂಸ್ ಮುಗಿದ ಮೇಲೆ ಮತ್ತೆ ಅವರನ್ನು ತೂಕ ಮಾಡಿಸೋದಕ್ಕೆ ಕಳಿಸುತ್ತೇನೆ. ಅದನ್ನು ತೂಕನ ತೂಕದಲ್ಲಿ ಹೆಚ್ಚು ಕಡಿಮೆ ಇರುವುದನ್ನು ನಾವು ತಿಳಿದುಕೊಳ್ಳುತ್ತೇವೆ. ಹಾಗೆ ಅವ್ರದ್ದು ಆರೋಗ್ಯದಲ್ಲಿ ಕೀಲು ಸಂಬಂಧವಾದ ವಿಚಾರದಲ್ಲಿ, ನರ ಸಂಬಂಧವಾದ ವಿಚಾರದಲ್ಲಿ ನಿಂತುಕೊಂಡು ಕೆಲಸ ಮಾಡುವುದಕ್ಕೆ ಆಗ್ತಾಯಿಲ್ಲ. ಜಾ ಹೆಚ್ಚಿನ ಸಮಯದಲ್ಲಿ ಕೂರೋಕ್ಕೂ ಆಗ್ತಾ ಇರಲಿಲ್ಲ. ನ ಹೊಡೆತ, ನೋವು, ಬಾಧೆಗಳು ಎಲ್ಲ ಈ ಬರ್ತಿತ್ತು. ಈಗ ಅದು ಎಲ್ಲ ಕಾಯಿಲೆಗಳು ಸಮದಟ್ಟವಾಗಿ ಮ್ಯಾ ಇದೆ ಅವರ ಶರೀರದಲ್ಲಿ. ಅವರು ತುಂಬ ಖುಷಿ ಪಡ್ತಾ ಇದ್ದಾರೆ. ಅವರು ಅದು ಪ್ರೋಟೀನ್ ಜ್ಯೂಸ್ ಪಿಕ್ಚರನ್ನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ದಯವಿಟ್ಟು ವೀಕ್ಷಣೆ ಪ್ರತಿಯೊಬ್ಬರೂ ವೀಕ್ಷಣೆ ಮಾಡಿ. ಪ್ರತಿಯೊಬ್ಬರಿಗೂ ತಲುಪೋವರೆಗೂ ನೀವು ಶೇರ್ ಮಾಡಿ. ನಮ್ಮ ಚಾನಲ್ ಹೊಸದಾಗಿ ನೋಡೋವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಒಬ್ ನಾವು ಸಂಪೂರ್ಣವಾಗಿ ಅಂಗವಿಕಲ ನಾವು ಒಂದು ಜನಗಳಿಗೆ ಪ್ರಚಾರ ಆಗಲಿ ಅಂತ ಒಂದು ಚಾನಲ್ ರೆಡಿ ಮಾಡಿ ಬಿಡ್ತಾ ಇದ್ದೀವಿ. ಇದನ್ನು ಸುವರ್ಣ ಅವಕಾಶವನ್ನು ಪ್ರತಿಯೊಬ್ಬರು ತೆಗೆದುಕೊಳ್ಳಬೇಕು ಎಂದು ನಿಮ್ಮ ತಮ್ಮಲ್ಲಿ ಕಳಕಳಿ ಮನವಿ. ಪ್ರತಿಯೊಬ್ಬರಿಗೂ ಸರ್ವಜನ ಸುಖಿನೋ ಭವಂತು. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ನಮಸ್ಕಾರ.